Hello, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel GAYU'S GLITZ. ಶುರುನೇ ನಮ್ಮ ಗಾರ್ಡನ್ನ ತೋರಿಸ್ತಾ ನಾನು ಈ vlog ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು 2 ದಿನದ vlog ಆಗಿರುತ್ತೆ. ಇತ್ತೀಚೆಗೆ ನಮ್ಮ ಸ್ವಲ್ಪ ಬ್ಯುಸಿ ಸ್ಕೆಡ್ಯೂಲಿಂದ ಆಚೆ ಬಂದು ಗಾರ್ಡನ್ ಮೇಂಟೆನೆನ್ಸ್ ಮಾಡೋಣ ಅಂದರೆ ಅದ್ರ ಪಾಡಿಗೆ ಅದು ನೀರು ಹಾಕ್ತಾಯಿದ್ದೀವಿ, ಬೆಳೀತಾ ಇದೆ. ಸ್ವಲ್ಪ ವೀಡ್ ತೆಗೆದು ನಾವು ಕಷ್ಟಪಟ್ಟು ತೆಗೆದು ಅದಕ್ಕೆ ಗಿಡಕ್ಕೆ ಬೇಕಾಗಿರುವಂಥ ಏನಂದರೆ natural ಗೊಬ್ಬರ ಆಗಲಿ, natural ಪೆಸ್ಟಿಸೈಡ್ ಆಗಲಿ ಸ್ವಲ್ಪ ಸ್ಪ್ರೇ ಮಾಡಬೇಕಿತ್ತು. ಅದೆಲ್ಲ ಯೋಚನೆ ಮಾಡಿಕೊಂಡು ಸಂಜೆ ಒಂದು 4:30-5 ಗಂಟೆಗೆ ನಾವಲ್ಲಿ ಹೋದವರು ಸಂಜೆ 7 ಗಂಟೆ ತನಕನೂ ಅಲ್ಲೇ ಇದ್ದು ಸ್ವಲ್ಪ 2-3 ದಿನ ಆ ಥರ ಮೇಂಟೈನ್ ಮಾಡ್ತಾಯಿದ್ದೀವಿ. ಹೊಸ ಗಿಡಗಳು ಸ್ವಲ್ಪ ತಂದಿದ್ವಿ, ಕಲರ್ ದಾಸವಾಳಗಳು. ನಮ್ಮ ಮನೆಯವ್ರಿಗೆ ಗಿಡ ಕಟ್ ಮಾಡಿದ್ವಲ್ಲ ಅದೆಲ್ಲ ಆಚೆ ಕಡೆಗೆ ಸ್ವಲ್ಪ ಹಾಕೋಣ, ಓಡಾಡೋ ಜನಗಳಿಗೆ ಪೂಜೆಗೆ ಬೇಕಾದರೆ ತೊಗೊಂಡು ಹೋಗ್ತಾರೆ ಅಂತೆಲ್ಲ ಯೋಚನೆ ಇರೋದ್ರಿಂದ ಅದೆಲ್ಲ ಸ್ವಲ್ಪ ಹಾಕಬೇಕಿತ್ತು. ಕೆಲವು ಗಿಡಗಳನ್ನ ಆಚೆನೂ ಹಾಕಬೇಕಿತ್ತು. ನಿಮ್ಗೆ ಹೇಳಿರೋ ಹಾಗೆ ತೆಂಗಿದೆ, ಹಲಸಿದೆ, ಮಾವಿದೆ, ಅಡಿಕೆ ಹಾಕಿದ್ದೀವಿ, ಬಾಳೆಹಣ್ಣಿನ ಮರ ಹಾಕಿ ಮೀನ್ಸ್ ಬಾಳೆ ಗಿಡ ಹಾಕಿದ್ದೀವಿ. ಇನ್ನು 10 ಹಲವಾರು ಹಣ್ಣಿನ ಗಿಡಗಳು ಒಳಗಡೆ ಇದೆ. ಆಚೆ ಕಡೆ ಕೂಡ ಅಂಟುವಾಳಕಾಯಿ ಇದೆ, ಚಳ್ಳಕಾಯಿ ಇದೆ, ಹೊರಗಡೆಗೆ ತೆಂಗಿನಕಾಯಿ ಮರ ಹಾಕಿದ್ದೀವಿ. ಮೊನ್ನೆ ಹಲಸಿತ್ತು, ಸಿದ್ಧ ಹಲಸು ತಂದಿದ್ವಿ ನಾವು ಮೊನ್ನೆ ತಾರಾ ಅವರ ಮನೆಗೆ ಹೋದಾಗ ತಂದಿದ್ದಂಥ ಗಿಡ, ಅದನ್ನು ಆಚೆ ಕಡೆ ಹಾಕಿದ್ವಿ. ಏನಂದರೆ ಪ್ರಯತ್ನ ಮಾಡ್ತಾನೇ ಇರೋದು, ಸತತವಾಗಿ ಮಾಡ್ತಾ ಇರೋದು, ಹಾಕ್ತಾಯಿದ್ದೀವಿ. ಈ ನೀವೇ ನೋಡಿದಾಗೆ 2 ವರ್ಷದಿಂದ ಕಂಟಿನ್ಯೂಸಾಗಿ ಇದಕ್ಕೆ ಎಫರ್ಟ್ಸ್ ಹಾಕ್ತಾಯಿದ್ದೀವಿ, ಇದನ್ನು ಒಂದು ರೂಪಕ್ಕೆ ತರಬೇಕು ಅಂತ. ನಾ ಹೇಳ್ದಾಗೆ ನಾವು ಅಲ್ಲಿಗೆ ಶಿಫ್ಟ್ ಆಗೋವರೆಗೂ ಸ್ವಲ್ಪ ಕಷ್ಟನೇ. ಹಾಗೆ ಈ ಗಾರ್ಡನ್ ಕೆಲಸ ಎಲ್ಲ ಮುಗಿದ ತಕ್ಷಣ ನಿಮಗೆ ನೆಕ್ಸ್ಟ್ ನೋಡ್ಲಿಕ್ಕೆ ಸಿಗೋದು ನಾವು ಬ್ಯಾಂಗ್ಳೂರು ಹೋಗಿದ್ದಂಥ vlog. ಏನಕ್ಕೆ ಹೋದ್ವಿ, ಏನು ಎತ್ತ ನಿಮಗೆ ಮುಂದೆ ಗೊತ್ತಾಗುತ್ತೆ ವಿಚಾರ. ನಾನು ಇಲ್ಲಿ ವೀಡ್ ತೆಗೀತಾ ಇರೋದು, ಇದು ನಾನು ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ತರಿಸಿದಂಥ ಒಂದು ವಸ್ತು, ಗಾರ್ಡನಿಂಗ್ ಟೂಲ್ಸ್ ಇದು. ಇದು ಏನಂದರೆ ನನ್ನ ಎಫರ್ಟು ಲೈಟಾಗಿ ಹಿಂಗೆ ಎಳೀತಾ ಇದೆ. ನಾನು ಜಾಸ್ತಿ ಶಕ್ತಿ ಹಾಕಿ ತೆಗ್ದಿಲ್ಲ, ಕ್ಲೀನಾಗಿ ಬರಲಿಲ್ಲ. ನಮ್ಮ ಮನೆಯವರು ಭಾಳ ಚೆನ್ನಾಗಿ clean ಮಾಡ್ತಾಯಿದ್ಯಾ, ಕೊಡು ಕೈಗೆ ಅಂತ ಹೇಳಿ ಅವ್ರು ಮಾಡ್ತಾಯಿದ್ರು. ಅವ್ರಿಗೆ ರೈಟ್ ಹ್ಯಾಂಡ್ ಈಗಷ್ಟೇ ರಿಕವರ್ ಆಗ್ತಾ ಇರೋದ್ರಿಂದ ಜಾಸ್ತಿ ಅವರು ಕೂಡ ಪ್ರೆಷರ್ ಹಾಕೋ ಆಗಿಲ್ಲ, because rod ಇನ್ನೂ ಇದೆ. ಹಾಗಾಗಿ ಅವ್ರನ್ನೂ ಬಿಡಿಸಿ ನಾವು ಆಮೇಲೆ ನೋಡೋಣ ಸುಮ್ಮನಿರಿ ಅಂಥೇಳಿ ಅಂದ್ಕೊಂಡ್ವಿ. ಕೆಲವು ಗಿಡಗಳು ಹಳೆಯ ಗಿಡಗಳು ಸ್ವಲ್ಪ ಯಾಕೋ ಯೆಲ್ಲೋಯಿಶ್ ಆಗ್ತಾ ಇರೋದ್ರಿಂದ ಇವತ್ತು ನಾವು ಮನೆಯಲ್ಲೇ ಮಾಡಿರುವಂಥ ಒಂದು ಸ್ಪ್ರೇನ ಸ್ಪ್ರೇ ಮಾಡ್ತಾಯಿದ್ದೀವಿ. ಅದೇನಂತ ನಿಮಗೂ ಕೂಡ ಹೇಳ್ತೀನಿ. ಇಲ್ಲಿ ನೀವು ನೋಡ್ತಾ ಇರೋ ಸ್ಪ್ರೇ ಬಾಟಲ್ ಕೂಡ ನಾನು ಅಮೆಝಾನಲ್ಲೇ ತರಿಸಿರೋದು. ಇದು 2 ಲೀಟ್ರ್ can. ಈ ಕ್ಯಾನ್ಗೆ ನೀವು ಏನಾದರೂ ಹಾಕಿ ಸ್ಪ್ರೇ ಮಾಡ್ಬೋದು. ಈಗ ಪೆಸ್ಟಿಸೈಡ್ಸು ಕೆಮಿಕಲ್ ಫರ್ಟಿಲೈಸರ್ಸ್ ಹಾಕೋರೆಲ್ಲ ಇರ್ತಾರೆ, ಅವ್ರವ್ರ ಇಷ್ಟ. ಆದರೂ ದಯವಿಟ್ಟು ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ, ಕೆಮಿಕಲ್ ಫರ್ಟಿಲೈಸರ್ಸು ಪೆಸ್ಟಿಸೈಡ್ಸು ಯಾವುದನ್ನು ಹಾಕೋ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಮಾಡಿರುವಂಥ ಕಾಂಪೋಸ್ಟ್ನ ಮಾಡ್ಬೋದು, ಹಾಕ್ಬೋದು. ನಿಜವಾಗ್ಲೂ ನಿಮ್ಗೆ ಅದನ್ನು ತೋರಿಸ್ತೀನಿ ನಾನು ಮಾಡಿ ನಿಮಗೆ ಒಂದು ಏನಂದರೆ ನಾನು ಕೂಡ ಒಂದು ಮಾದರಿ ಆಗಬೇಕಲ್ವಾ. ಹೇಗಾಗಿದೆ ಈಗಿರೋ ಮನೆ ಹತ್ರ ಎಲ್ಲೂ ಕೂಡ ನನಗೆ ಜಾಗ ಇಲ್ಲ. ಇಲ್ಲಿಂದ ಅಲ್ಲಿಗೆ ತೊಗೊಂಡು ಹೋಗಿ ಹಾಕೋದು ಒಂದು ಹೆಕ್ಟಿಕ್ ಜಾಬು. ಅದನ್ನ ತೊಗೊಂಡು ಹೋಗ್ಬೇಕು ಪ್ರತಿದಿನ. ಮನೇಲಿ ಸ್ಟೋರ್ ಮಾಡಿಕೊಂಡ್ರೆ ಸೊಳ್ಳೆ ಎಲ್ಲ ಜಾಸ್ತಿ ಆಗುತ್ತೆ. ಎಲ್ಲ ಕಾರಣಗಳಿಂದ ಅಲ್ಲಿಗೆ ಹೋಗೋವರೆಗೂ ಮನಸ್ಸನ್ನು ಗಟ್ಟಿ ಮಾಡ್ಕೊಂಡು ತಡ್ಕೊಂಡಿದ್ದೀನಿ. ಈಗ ಈ ಸ್ಪ್ರೇ ವಿಚಾರಕ್ಕೆ ಬಂದರೆ ಇಲ್ಲಿ ನಾವು ಒಂದು ಹಿಡಿಯಷ್ಟು ಬೇಕಿಂಗ್ ಸೋಡಾನ ನೀರಿಗೆ ಹಾಕಿ ಸ್ಪ್ರೇ ಮಾಡ್ತಾಯಿದ್ದೀವಿ. ಅದು ಮೊಗ್ಗು ಜಾಸ್ತಿಯಾಗಿ ಹೂವು ಜಾಸ್ತಿ ಬಿಡಲಿಕ್ಕೆ ಸಪೋರ್ಟ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಗಿಡ ಚೆನ್ನಾಗಿ ಬೆಳೀಲಿಕ್ಕೂ ಕೂಡ ಸಪೋರ್ಟ್ ಮಾಡುತ್ತೆ. ರೂಟ್ ಸ್ಟ್ರಾಂಗ್ ಆಗುತ್ತೆ. ಹಾಗೆ ಮಿಲಿ ಬಗ್ಸ್ ಗೊತ್ತು ನಿಮಗೆ, ವೈಟ್ ಕಲರ್ ಪೌಡ್ರ್ ಥರ ಆಗಿರುತ್ತೆ ಎಲೆ ಮೇಲೆ, ಅದು ಎಲೆ ಹಳದಿ ಕಲರ್ ತಿರುಗಿರುತ್ತೆ. ಎಲ್ಲದಕ್ಕೂ ಒಂದು ರಾಮಬಾಣ. ಇನ್ನು ಇದಕ್ಕೂ ಸ್ವಲ್ಪ ವೆನಿಗರ್ ಕೂಡ ಆ್ಯಡ್ ಮಾಡಿಬಿಟ್ಟು ನೀವು ಸ್ಪ್ರೇ ಮಾಡಿದ್ರೆ ಇನ್ನೂ ಒಳ್ಳೆಯದು. ಬೇಕಿಂಗ್ ಸೋಡಾ ಮತ್ತು ಅಂದರೆ ಅಡುಗೆ ಸೋಡಾ ಮತ್ತು ಏನಂದರೆ ವೆನಿಗರ್ ಎರಡನ್ನೂ ಆ್ಯಡ್ ಮಾಡಿ ಕೂಡ ಸ್ಪ್ರೇ ಮಾಡಿದ್ರೆ ಇನ್ನೂ ಒಳ್ಳೆಯದು. ನೋಡ್ಬೋದು. ನೆಕ್ಸ್ಟ್ ಡೇ ಈವ್ನಿಂಗ್ ನಾವು ಮತ್ತೆ ಹೋಗಿ ಎಲ್ಲ ಸ್ಪ್ರೇ ಮಾಡ್ತಾಯಿದ್ದೀವಿ. ಕತ್ಲಾಗುವವರೆಗೂ ಇದ್ದು ಬಂದ್ವಿ. ಎಲ್ಲ ಅವರೇ ಮಾಡ್ತಾರೆ ಯಾವಾಗಲೂ ಅಷ್ಟೇ. ನಾನು ಹೋಗೋದು ತುಂಬ ಹಂಗೆ ಇವತ್ತು ಗಾರ್ಡನ್ ಕೆಲಸ ಮಾಡೋಣ ಹಾಗೆ ಹೀಗೆ ಅಂದ್ಕೊಂಡು, ನಾನು ನಿಜವಾಗ್ಲೂ ಏನೂ ಮಾಡಲ್ಲ, ಇರಲ್ಲ ಅಲ್ಲಿ ಕೆಲಸ, ಅವರೇ ಮಾಡ್ತಿರ್ತಾರೆ. ಸುಮ್ಮನೆ ನಾನು ಅದು ಇದು ಅಂತ ನೋಡ್ಕೊಳ್ಳೋದು ಮಾಡೋದು. ತುಂಬ ಚೆನ್ನಾಗಿ ಅನಿಸ್ತು. ಹಾಗೆ ಇದು ಸಿಟ್ರಿಕ್ ಆ್ಯಸಿಡ್ ಒಳ್ಳೆಯದಂತೆ ಗಿಡಗಳಿಗೆ. ಒಂದು ಕೆಲಸ ಮಾಡ್ಬೋದು, ತೋರಿಸ್ಕೊಡ್ತೀನಿ ನೆಕ್ಸ್ಟು. ಕಿತ್ತಳೆ ಸಿಪ್ಪೆಯನ್ನು ನಾವು ಪೀಸ್ ಮಾಡಿ ನೀರಲ್ಲಿ ಹಾಕಿ ಒಂದು ಅಷ್ಟು ದಿನ ನಾವು ಬಿಡಬೇಕಾಗತ್ತೆ. ಅದನ್ನು ನಾವು ಆಮೇಲೆ ಗಿಡಗಳಿಗೆ ಸ್ಪ್ರೇ ಮಾಡಬೇಕಾಗತ್ತೆ. ಅದರದ್ದು ಕರೆಕ್ಟ್ ಪ್ರೊಸೀಜರ್ ನಿಮಗೆ ತೋರಿಸ್ಕೊಡ್ತೀನಿ, because ಅದೆಲ್ಲ ತುಂಬ ಒಳ್ಳೆಯದು. ಕೆಲವು ಗಿಡಗಳಿಗೆ ಆ್ಯಸಿಡ್ ಲವರ್ಸ್ ಅಂತೆ ಗಿಡಗಳು, ಕೆಲವು ಗಿಡಗಳು, ಆ ಗಿಡಗಳಿಗೆ ನಾವು ಬೇಕಿಂಗ್ ಸೋಡಾ ಹಾಕಿದ್ರೆ ಅಥವಾ citric acid plus ferrous sulphate ಅದು ಹಾಕಿದ್ರೆ ಆ ಗಿಡಗಳು ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಕೆಲವು ಯಾಕಂದ್ರೆ ನಾವು ಕೊಡೋ ನೀರಲ್ಲಿ ಆಲ್ಕಲೈನ್ ಜಾಸ್ತಿ ಇರುತ್ತೆ, ಹಾಗಾಗಿ ಅದಕ್ಕೆ ಆ್ಯಸಿಡ್ ಬೇಕಾಗಿರುತ್ತೆ. ನಮ್ಮ ನೀರಲ್ಲಿ ಆ್ಯಸಿಡ್ ಕಂಟೆಂಟ್ ಇರಲ್ಲ, ಹಾಗಾಗಿ ಎಕ್ಸ್ಟ್ರಾ ಆ್ಯಸಿಡ್ ಕಂಟೆಂಟ್ನ ನಾವು ಕೊಡಬೇಕಾಗತ್ತೆ. ಇದು ಇದರ ಪ್ರೊಸೀಜರ್ ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ಎಕ್ಸ್ಪೆರಿಮೆಂಟ್ಗಳು, ಅನುಭವಗಳು ನಮಗೆ ಕಲಿಸ್ತಾ ಹೋಗುತ್ತೆ, ನಾವು ಕಲಿತಾ ಹೋಗ್ತೀವಿ. ತುಂಬ ಖುಷಿಯಾಗುತ್ತೆ ಗಿಡಗಳನ್ನ ನೋಡ್ತಾ ಇದ್ದರೆ. ನಿಜವಾಗ್ಲೂ ಅಲ್ಲಿ ಹೊತ್ತೋಗಿದ್ದೇ ಗೊತ್ತಾಗಲ್ಲ, ಮತ್ತೆ ಮನೆಗೆ ಹೋಗಬೇಕಾ ಅಂತ ಅನಿಸುತ್ತೆ. ಯಾವಾಗಲೂ ನಾನು ಹಾಗೆ ಅಂದ್ಕೊಂಡು ಬರೋದು. ನೋಡಿ, ಗಿಡಗಳೆಲ್ಲ ತುಂಬ ಚೆನ್ನಾಗಿ ಹಸಿರಾಗಿದೆ. ಕೆಲವೊಂದು ಎಲ್ಲೆಲ್ಲಿ ಒಳ್ಳೊಳ್ಳೆ ಕಡ್ಡಿಗಳು ಗಿಡಗಳು ಸಿಗುತ್ತೆ ತಂದು ಹಾಕಿರ್ತೀವಿ. ಫಸ್ಟು ಯಾವುದೇ ಬೀಜ ಆಗಲಿ ಕಟ್ಟಿಂಗ್ಸ್ ಆಗಲಿ ಅದನ್ನು ಒಂದು ಪ್ಯಾಕೆಟ್ಗೆ ಹಾಕಬೇಕು. ನೀವು ಹಾಕಿದಾಗ ಅದು ಚೆನ್ನಾಗಿ ಬೆಳ್ಕೊಂಡ ನಂತರ ನಾವು ಪ್ಯಾಕೆಟ್ನ ಓಪನ್ ಮಾಡಿ ಆ ನಂತರ ನಾವು ಅದನ್ನು ಇದಕ್ಕೆ ಮಣ್ಣಿಗೆ ಟ್ರಾನ್ಸ್ಫರ್ ಮಾಡಿದಾಗ ಚೆನ್ನಾಗತ್ತೆ. ಇದು ತುಂಬ ಒಳ್ಳೆ ದಾಸವಾಳದ ಗಿಡ, ಏನು ಮಾಡೋದು? ಸೊ ನೀವು ನೋಡ್ತಾ ಇರೋ ಹಾಗೆ ಈ ಥರ ಸ್ಪ್ರೇಗಳು ಇನ್ನು ಹೆಚ್ಚೆಚ್ಚು ನಾನು ಪ್ರಯೋಗ ಮಾಡ್ದಂಗೆ ನಿಮಗೆ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಅದೆಲ್ಲದಕ್ಕೂ ನಾನು ಅಲ್ಲಿಗೆ ಹೋಗಿ ಶಿಫ್ಟ್ ಆದಮೇಲೆ ಹೆಚ್ಚು ಮಾಹಿತಿಗಳನ್ನು ಕೊಡ್ಬೋದು. ಕೆಲವು ಹೂವು, ಕೆಲವು ಗಿಡಗಳು ತುಂಬ ಆರೋಗ್ಯವಾಗಿ ಬಂದಿದೆ. ಇನ್ನು ಕೆಲವು ಎಲೆಗಳೆಲ್ಲ ಮುದುರ್ಕೊಂಡಾಗಿದೆ, ಹಳದಿ ಬಣ್ಣಕ್ಕೆ ತಿರುಗಿದೆ. ಅದೆಲ್ಲದನ್ನು ಸರಿ ಮಾಡಲಿಕ್ಕೆ ಈ ಥರ ಒಂದು ಪ್ರಯೋಗಗಳನ್ನು ಮಾಡ್ತಾ ಇದ್ದೀವಿ. ಒಂದು 7ರಿಂದ 8 ದಿನಕ್ಕೆ ಒಮ್ಮೆ ಆದರೂ ನೀವು ಈ ಸ್ಪ್ರೇನ ಗಿಡಗಳಿಗೆ ಕೊಡ್ತಾ ಹೋಗಬೇಕಾಗತ್ತೆ. ತುಂಬ ಚೆನ್ನಾಗಿ ಬೆಳೆಯುತ್ತೆ ಗಿಡ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ವೀಡ್ಸ್ ಅಂದರೆ ಕಳೆ ಏನು ಬೆಳೆದಿರುತ್ತೆ ಗಿಡದ ಪಕ್ಕ, ಅದನ್ನು ತೆಗೆದು ನಾವು ಗುಣಿಸುತ್ತನ ಮಾಡಿದಾಗ ಹೆಚ್ಚು ಪ್ರಯೋಜನ ಗಿಡಗಳಿಗೆ. ಇಲ್ಲಾಂದರೆ ನಾವು ಹಾಕುವಂಥ ಅಷ್ಟು ನ್ಯೂಟ್ರಿಯೆಂಟ್ಸ್ ಏನು ಕೊಡ್ತೀವಿ ಗಿಡಕ್ಕೆ ಅಷ್ಟನ್ನು ಅದೇ ತಿನ್ಕೊಂಡು ಅದು ಹೆಲ್ದಿಯಾಗಿ ಬೆಳೆಯುತ್ತೆ ಹೊರತು ಈ ಗಿಡ ಹೆಲ್ದಿಯಾಗಿರಲ್ಲ. ಇಲ್ಲಿ ನೋಡ್ತಾ ಇರೋದು ಬೆಟ್ಟದ ನೆಲ್ಲಿಕಾಯಿ, ಅದು ಈಗ ಗಿಡ ಮರ ಆಗೋಗಿದೆ, 7 ಅಡಿಗಿಂತ ಹೆಚ್ಚು ಹೋಗ್ತಾ ಇದೆ ಮೇಲೆ. ತುಂಬ ಖುಷಿಯಾಗುತ್ತೆ ನಾವು ಹಾಕಿರೋ ಗಿಡದಲ್ಲಿ ಹಣ್ಣು ಕಾಯಿ ಸಿಕ್ಕರೆ. ಅದೇ ಥರ ಈ ಸಲ ನಮ್ಮ ಮಾವಿನ ಗಿಡಗಳಲ್ಲಿ ಅಂದರೆ ಮರಗಳಲ್ಲಿ ಒಂದು 100 ಕಾಯಿ ಸಿಗ್ಬೋದು ನಮಗೆ. ಅದು ತುಂಬ ಖುಷಿ. ನಮ್ಮ ಮರದ ಹಣ್ಣುಗಳು ಮುಂಚೆ ತಿಂತಾಯಿದ್ವಿ, ಮುಂಚೆ ನಮ್ಮದೇ ಮಾವಿನ ತೋಟ ಇತ್ತು. ಸೊ ಅಲ್ಲಿ ಕೇಣಿ ಕೊಟ್ಟಿರ್ತಾಯಿದ್ವಿ, ಬಟ್ ವರ್ಷಕ್ಕೆ ಇಷ್ಟ ಹಣ್ಣು ಅಂತ ಅವ್ರು ಕೊಡ್ತಾರೆ, ತಂದು ತಿಂತಾಯಿದ್ವಿ. ಯಾಕಂದರೆ ಔಷಧಿ ಇಲ್ಲದಿರೋ ಹಣ್ಣು ಸಿಗೋದು ಅಪರೂಪ. ಮಧ್ಯದಲ್ಲಿ ಗ್ಯಾಪ್ ಆಗಿತ್ತು. ಇದು ಜಾಗ ಏನಾಗಿತ್ತು ಅಂದರೆ ಓಡಾಡ್ತಾಯಿದ್ರು ಜನ ಎಲ್ಲ, ವಾಕ್ ಮಾಡ್ತಾಯಿದ್ರು, ನಮಗೇನು ಸಿಗದೇ ಇರೋ ಥರ ಆಗಿಬಿಟ್ಟಿತ್ತು. ಆದರೆ ಈಗ ನಾವಲ್ಲಿ ಮನೆ ಕಟ್ಸ್ತಾ ಇರೋದ್ರಿಂದ, ನಾವೇ ಓಡಾಡ್ತಾ ಇರೋದ್ರಿಂದ ಹೆಚ್ಚು ಜನಸಂದಣಿ ಇಲ್ಲ, ಹಾಗೆ ಪೋಲಾಗಿಲ್ಲ. ನಮಗೆ ಸಿಗತ್ತೆ. ಈ ಸಲ ಒಂದು 100 ಕಾಯಿ ಸಿಗ್ಬೋದು. ಸಿಕ್ಕರೆ ಹಣ್ಣುಗಳನ್ನು ತಿನ್ನೋ ಒಂದು ಅವಕಾಶ. ಹಾಗೆ ನಮ್ಮಲ್ಲಿ ನಾವು ಇಲ್ಲಿ ಹೆಚ್ಚು ಬೆಳೆಯೋದು ಬಾದಾಮಿ ಹಾಗೂ ರಸ್ಪುರಿ. ಎಲ್ಲೇ ಹಣ್ಣು ತಿಂದರೂ ಮತ್ತು ನಮ್ಮ ಮನೆಗೆ ಬಂದು ನಮ್ಮ ಊರಿನ ಹಣ್ಣು ತಿಂದಾಗ ನಮಗೆ ಸಿಗುವಂಥ ಆ ತೃಪ್ತಿ ನಿಜವಾಗ್ಲೂ ಇಲ್ಲಿವರೆಗೂ ನಮಗೂ ಎಲ್ಲೂ ಫೀಲ್ ಆಗಿಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ಕತ್ಲಾಯಿತು, ಕತ್ಲಾಗೋವರೆಗೂ ನಾವಿದ್ವಿ. ಸೊ ಒಂದು 7, 7:30ವರೆಗೂ ಇದ್ದು ಅದನ್ನು ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಡೇ ಹೊರಟಿದ್ದು ಬೆಂಗಳೂರಿಗೆ. ಅಲ್ಲೇನಾಯಿತು ಬನ್ನಿ ನೋಡೋಣ.
ಹಲೋ, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. Bangalore travel ಮಾಡ್ತಾ ಇದ್ದೀವಿ. ಕಾರಣ ನಿಮ್ಮೆಲ್ರಿಗೂ ನಿನ್ನೆ vlog ನೋಡಿದ್ದೀರಾ. ನಾವು ನೆಕ್ಸ್ಟ್ ಈವೆಂಟ್ ಮೇ 4ನೇ ತಾರೀಕು ಭಾನುವಾರ ನಾಗರಬಾವಿಯಲ್ಲಿರೋ ಯೂನಿವರ್ಸಿಟಿ ಕ್ಯಾಂಪಸಲ್ಲಿರೋ ಕಲಾಗ್ರಾಮದಲ್ಲಿ ನಾವು ಈ ಸಲ ನಮ್ಮ ಈವೆಂಟ್ನ ಮಾಡ್ತಾ ಇದ್ದೀವಿ, gayusglitz ಕುಟುಂಬ ಸಮ್ಮಿಲನ. ಸೊ ಮಿಸ್ ಮಾಡದೆ ನೀವೆಲ್ಲರೂ ಬರಬೇಕು. ಆ ಜಾಗನ ಇನ್ನೊಮ್ಮೆ ನೋಡಿ ಕನ್ಫರ್ಮ್ ಮಾಡಿ. ಸತ್ಯ ಸರ್ ಮತ್ತೆ ಜತ್ತಿ ಅಣ್ಣ ಎಲ್ಲ ನೋಡಾಗಿದೆ. ನಾವು ಈಗ ಹೋಗಿ ನಾವು ಒಮ್ಮೆ ನೋಡ್ಬಿಟ್ಟು ಶಾಮಿಯಾನ ಟೇಬಲ್ಸ್ ಎಲ್ಲದೂ ನೋಡ್ಬೇಕಲ್ವಾ, ನೋಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ಸೊ ಏನೇನಾಗುತ್ತೆ ನಿಮಗೆ vlog ಮೂಲಕ ತೋರಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ನಮ್ಮ ಜರ್ನಿ ಹೇಗಿರುತ್ತೆ ಏನು ಎತ್ತ ಕಂಪ್ಲೀಟಾಗಿ ಬರೋವರೆಗೂ ನಾನು vlog ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ನೋಡೋಣ ಏನಾಗುತ್ತೆ.
ಇಲ್ಲಿ ನೀವು ನೋಡ್ತಾ ಇರೋ ಈ ಜಾಗ ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿರುವಂಥ ಯೂನಿವರ್ಸಿಟಿಗೆ ಸಂಬಂಧಪಟ್ಟಂಥ ಜಾಗ. ಇದು ಪೋಸ್ಟ್ ಆಫೀಸ್. ಇದರ ಬಲಭಾಗದಲ್ಲೇ ಇರುವಂಥ ಫೀಲ್ಡಲ್ಲಿ ನಾವು ಈವೆಂಟ್ ಮಾಡ್ತಾ ಇದ್ದೀವಿ. ಏನಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂದರೆ, ಇದರ ಎದುರುಗಡೆ ಒಂದು ರೋಡ್ ಇದೆ, ಪಕ್ಕದಲ್ಲಿ ಒಂದು ರೋಡ್ ಇದೆ. ಪಕ್ಕದ ರೋಡು ಅಂದರೆ ಜ್ಞಾನಭಾರತಿ ಮೆಟ್ರೋ ಸ್ಟೇಷನ್ಗೆ ಹೋಗುವಂಥ ದಾರಿ. ಅದೇ ದಾರಿಯಲ್ಲಿ ನಿಮಗೆ ಕ್ಯಾಂಟೀನ್ ಸಿಗುತ್ತೆ, ಯೂನಿವರ್ಸಿಟಿ ಕ್ಯಾಂಟೀನ್. ಆ ಕ್ಯಾಂಟೀನ್ ಜಾಗನೇ ನಾವೀಗ ಬಳಸ್ಕೊಳ್ತಾ ಇರೋದು ಈವೆಂಟ್ಗೆ. ಸೊ ತುಂಬ ಕನ್ಫ್ಯೂಷನ್ ಬೇಡ. ನಾನು ಕಲಾಗ್ರಾಮ ಅಂದೆ, ಕಲಾಗ್ರಾಮ ಅಲ್ಲ, ಅಂದರೆ ಇಲ್ಲಿ ಸುಮಾರು ಜಾಗಗಳಿದೆ ಯೂನಿವರ್ಸಿಟಿಯಲ್ಲಿ, ಕನ್ಫ್ಯೂಸ್ ಆಗಬೇಡಿ. ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ ಎದುರು ಭಾಗದಲ್ಲಿರುವಂಥ, ಅಂದರೆ ಡಬಲ್ ರೋಡ್ ಅದು, ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ ಎದುರುಗಡೆ ಇರುವಂಥ ಆ ರೋಡಲ್ಲಿರುವಂಥ ಫೀಲ್ಡ್ ಇದು. ಸೊ ಕನ್ಫ್ಯೂಸ್ ಆಗಬೇಡಿ. ನೀವು ಅಲ್ಲಿ ಬಂದರೆ ನಮ್ಮ ಹೋರ್ಡಿಂಗ್ಸ್ ಬೋರ್ಡ್ ಎಲ್ಲ ಕಾಣಿಸುತ್ತೆ. ಹಾಗೆ ಬಸ್ ಕರೆಕ್ಟಾಗಿ ಬಂದು ಇದೇ ಫೀಲ್ಡ್ ಎದುರುಗಡೆ ಬಂದು ನಿಲ್ಲುತ್ತೆ. ಸೊ ಈವೆಂಟ್ಗೆ ಬರೋಕ್ಕೆ ಚಿಂತೆ ಇಲ್ಲ. ಮೇ 4 ಭಾನುವಾರ ಬೆಳಗ್ಗೆ 9ರಿಂದ ಸಂಜೆ 9, ರಾತ್ರಿ 9ರವರೆಗೂ ನಾವು ಅಲ್ಲಿ ನಿಮಗೋಸ್ಕರ ಕಾಯ್ತಾ ಇರ್ತೀವಿ. ಮಿಸ್ ಮಾಡದೆ ಬನ್ನಿ. ಅಷ್ಟರಲ್ಲಿ ಜತಿಯಣ್ಣ ಮನೆಯಿಂದ ಚಿತ್ರಾನ್ನ, ಮೊಸರನ್ನ, ಉಪ್ಪಿನಕಾಯಿ, ಹಪ್ಪಳ ಎಲ್ಲ ಬಂತು. ನಮಗೂ ಅಲ್ಲೆಲ್ಲ ಓಡಾಡ್ಕೊಂಡು ಹಶ್ವಾದಂಗೆ ಆಗಿತ್ತು. ಸತ್ಯ ಸರ್ ಒಂದು 2 ಲೀಟ್ರು ಕಬ್ಬಿನ ಹಾಲು ತೊಗೊಂಬಂದಿದ್ರು, organic ಕಬ್ಬಿನ ಹಾಲು. ಅದರಲ್ಲೂ ಕೋಲ್ಡ್ ಇದ್ದಾಗೆ, ಮೀನ್ಸ್ ಕೂಲ್ ಇದ್ದಾಗೆ ನಾವು ಕುಡಿಬೇಕು. ಅದು ನ್ಯಾಚುರಲಿ ಕೂಲಾಗಿರುತ್ತೆ. ಆ ಟೇಸ್ಟೇ ನಿಜವಾಗ್ಲೂ ಹೆವೆನ್ಲಿ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿತ್ತು. ಅದನ್ನು ಕುಡಿದು ನಾವು ಓಡಾಡ್ತಾ ಇದ್ವಿ. ಚಿತ್ರಾನ್ನ ಮೊಸರನ್ನ ಬಂದ ತಕ್ಷಣ ಅದನ್ನು ಕೂಡ ಊಟ ಮಾಡಿದ್ವಿ. ಸೊ ಎಲ್ಲರೂ ಆರಾಮಾಗಿ ಊಟ ಮುಗಿಸಿ ಅಲ್ಲಿ ಕ್ಯಾಂಟೀನ್ ನಡೆಸೋರ್ಗೂ ಕೂಡ ನಾವು ಊಟ ಕೊಟ್ವಿ. ಅವರು ಖುಷಿಯಾಗಿ ಊಟ ಮಾಡಿದ್ರು. ಇಲ್ಲಿ ನಿಮಗೆ ಒಂದು ಕಿರು ನೋಟ ತೋರಿಸ್ತೀನಿ. ಇದು ಫೀಲ್ಡ್, ನಮ್ಮ ಈವೆಂಟ್ ಈ ಸಲ ನಡೆಯುವಂಥ ಫೀಲ್ಡ್. ಜ್ಞಾನಭಾರತಿ ಮೆಟ್ರೋ ಸ್ಟೇಷನ್ ಇರೋದು ರೋಡು, ಮುಂಭಾಗದಲ್ಲಿರೋ ರೋಡು. ಈ ಎಡಭಾಗದಿಂದ ಹಿಡಿದು ಈ ಕಡೆ ಭಾಗದವರೆಗೂ ನಮ್ಮ ಈವೆಂಟ್ ನಡೆಯುತ್ತೆ. ಇಲ್ಲಿ ಜತ್ತಿ ಅಣ್ಣನ ನೀವು ನೋಡ್ಬೋದು, ಹಾಗೆ ನಮ್ಮನೆಯವ್ರನ್ನೂ ಕೂಡ ನೀವು ನೋಡ್ಬೋದು. ಅವರು ಟೇಪು ಹಗ್ಗ ಹಿಡ್ಕೊಂಡೆಲ್ಲ ಅಳತೆ ಮಾಡ್ತಾಯಿದ್ದಾರೆ, ಎಷ್ಟು ಸ್ಟಾಲ್ಸು ಬರುತ್ತೆ, ಎಷ್ಟು ಜಾಗ ಸಾಕಾಗತ್ತಾ ಇಲ್ವಾ. ಒಂದು ಸಕ್ಸಸ್ಫುಲ್ ಈವೆಂಟ್ ಹಿಂದೆ ಎಷ್ಟು ಶ್ರಮ ಇರುತ್ತೆ ಅನ್ನೋಕ್ಕಿದೆ ಸಾಕ್ಷಿ. ನಾನು ಯಾವಾಗಲೂ ಈವೆಂಟ್ ದಿನ ಏನು ಮಿಸ್ ಔಟ್ ಆದ್ರೂ ಇದನ್ನು ಮಾತ್ರ ಮಿಸ್ ಮಾಡಲ್ಲ. ಯಾಕಂದರೆ ಇವರೆಲ್ಲರ ಪರಿಶ್ರಮಕ್ಕೆ ನಮ್ಮ ಕ್ರೆಡಿಟ್ ಹೋಗಲೇಬೇಕು. ಅದಕ್ಕೋಸ್ಕರ ಅಷ್ಟನ್ನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಕ್ಯಾಂಟೀನ್ ಜಾಗ ಇದು. ಅಲ್ಲಿ ಮುಗಿಸ್ಕೊಂಡು ಫ್ರೆಶ್ ಆನಿಗೆ ಹೋದ್ವಿ. ಫ್ರೆಶ್ ಆನಿಗೆ ಹೋಗಿ ಸತ್ಯ ಸರ್ ಹತ್ರ ಕೂತ್ಕೊಂಡು ಮಾತಾಡಿ ಏನೋ ಒಂಥರ ಸಮಾಧಾನ, ನಮ್ಮದೇ ಒಂದು ಅಂಗಡಿಗೆ ಹೋದಂಗೆ. ಆ ನೇಗಿಲು ಮೇಲಿಂದ ನೋಡುವಾಗ ತುಂಬಿ ತುಳುಕ್ತಾ ಇರೋ ಫ್ರೆಶ್ ಆನ್, ಫ್ರೆಶ್ ಆಗಿ ಬಂದಿರೋಂಥ ವೆಜಿಟೇಬಲ್ಸು, ಫ್ರೂಟ್ಸು. ನಾನು ಈ ಸಲನೂ ನನಗೂ ಇಷ್ಟ ಆಗಿರುವಂಥ ತರಕಾರಿ ಹಣ್ಣುಗಳನ್ನು ಫ್ರೆಶ್ ಆನಿಂದ ತಂದೆ. ನಿಜ ಹೇಳ್ತೀನಿ, ಓಪನಿಂಗ್ ಟೈಮಲ್ಲಿ ತಂದಂಥ ಶುಂಠಿಯನ್ನು ಇನ್ನೂ ಬಳಸ್ತಾ ಇದ್ದೆ. ಈಗ ಮತ್ತೆ ಅರ್ಧ kg ಶುಂಠಿ, ಅರ್ಧ kg ಅರಿಶಿನ ಕೊಂಬು ತಂದಿದ್ದೀನಿ, ಹಸಿ ಅರಿಶಿನ. ಯಾಕಂದರೆ ನಾನು ಡಿಟಾಕ್ಸ್ ಡ್ರಿಂಕ್ ಕುಡಿತಾ ಇರೋದ್ರಿಂದ ನನಗೆ ಅದರಲ್ಲೂ organic ಸಿಗುತ್ತೆ ಅಂದರೆ ಯಾಕೆ ಬಿಡಬೇಕಲ್ವಾ, ತೊಗೊಂಬಂದು ಉಪಯೋಗಿಸ್ತಾ ಇದ್ದೀನಿ. ಇದು ಫ್ರೆಶ್ ಆನ್ ಒಳಗಡೆ ಗಿರಣಿ ಹಾಗೆ ಗಾಣ ಇರುವಂಥ ಜಾಗ. ಹಾಗೆ ಆ ಎಡಭಾಗ ಬಲಭಾಗದಲ್ಲಿರುವಂಥದ್ದು ಪಿಜ್ಜಾ ಮತ್ತು ಸ್ಯಾಂಡ್ವಿಚ್ ಕೊಡುವಂಥ ಕೆಫೆಟೇರಿಯಾ. ಹಾಗೆ ಮುಂಭಾಗದಲ್ಲಿ ನಮಗೆ ಕಬ್ಬಿನ ಹಾಲಿನ ಗಾಡಿ ಕೂಡ ಕಾಣಿಸುತ್ತೆ ನಿಮಗೆ ನೋಡಲಿಕ್ಕೆ. ಕಬ್ಬಿನ ಹಾಲು ಅಂದರೆ ಅಂತ ಇಂಥದ್ದಲ್ಲ, ಒಂದು ಸಲ ನೀವು ಟೇಸ್ಟ್ ಮಾಡಿದ್ರೆ ನಿಜ ಮಿಸ್ ಮಾಡ್ಕೊಳ್ತಾರೆ. ಹಾಗೆ ಈ ಈವೆಂಟಿಗೆ ಬನ್ನಿ, ಈ ಸಲ ಈವೆಂಟಿಗೆ 100% ಕಬ್ಬಿನ ಹಾಲು ನಿಮಗೆ ಟೇಸ್ಟ್ ಮಾಡಲಿಕ್ಕೆ ಸಿಗುತ್ತೆ. ಹನುಮನ ಜಯಂತಿ ದಿನ ನಾವು ಹೋಗಿದ್ದು ಹರಿಪ್ರಿಯ ಅವರ ಮನೆಗೆ. ಈ ಭಜನೆಗಳನ್ನು ಕೇಳ್ತಾ ನಾನಂತೂ ನಿಜವಾಗ್ಲೂ ಮೈ ಮರೆತೆ. ಅವರ ಮಕ್ಕಳ ಈ ಭಜನೆಯ ಸಾಲುಗಳು ನಿಮಗಾಗಿ.
गाय संजीवन लखन जियाए, श्री रघुवीर हरषि उर लाए। रघुपति की बहुत बड़ाई, तुम मम प्रिय भरत सम भाई। सहस वदन तुमरो यश गावै, अस कहि श्रीपति कंठ लगावै। सनकादिक ब्रह्मादि मुनीश, नारद शारद सहित ईश। यम कुबेर दिक्पाल जहाते, कवि कोविद कहि सके। राम दुआरे तुम रखवारे, होत न आज्ञा बिनु पैसारे। सब सुख लहै तुम्हारी सरना, तुम रक्षक काहू को डरना।
ತೊಗೊಳ್ಳಿ ಸರ್.
ಸತ್ಯ ಸರ್, ನಿಮ್ಮ ಪಿಜ್ಜಾ ಬಗ್ಗೆ ಒಂಚೂರು ಮಾಹಿತಿ.
ಅರ್ಚನಾ, ಒಳ್ಳೆ ಫೀಡ್ಬ್ಯಾಕ್ ಇದೆ. ಮಕ್ಕಳಿಂದ ಹಿಡಿದು ಏಜ್ ಓಲ್ಡ್ವರೆಗೂ ಸಹ ಎಲ್ಲರೂ ಬಹಳ ಚೆನ್ನಾಗಿ ಲೈಕ್ ಮಾಡ್ತಾ ಇದ್ದಾರೆ.
ಕರೆಕ್ಟ್.
ಒಂದು ಖುಷಿ ಏನಂದ್ರೆ, ಅವರೆಲ್ಲರ ಖುಷಿ ಏನಂದ್ರೆ ಹೆಲ್ದಿ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದ್ದೀವಿ ಅಂತೇಳಿ. ಈ ಫ್ಯಾನ್ಸಿ food ತಿನ್ಬೇಕಂತ ಎಲ್ಲರಿಗಿರುತ್ತೆ, ಅದು ಹೆಲ್ದಿಯಾಗಿ ಸಿಗ್ತಾ ಇದೆ ಅನ್ನೋದು ಖುಷಿ ಜಾಸ್ತಿ.
ಕರೆಕ್ಟ್.
ತಿಂದ ಮೇಲೆ ಆ ಟೇಸ್ಟ್ ಅವ್ರಿಗೆ ಸ್ಯಾಟಿಸ್ಫೈ ಮಾಡ್ತಾ ಇರೋದ್ರಿಂದ ಅವ್ರ ಮನಸ್ಸು ಫುಲ್ ಖುಷಿ ಆಗ್ಬಿಟ್ಟಿದೆ.
ಸೊ ನಮ್ಮ ನೆಕ್ಸ್ಟ್ ಈವೆಂಟಲ್ಲಿ ಪಿಜ್ಜಾ ಅವೈಲಬಲ್ ಇರುತ್ತೆ.
ಇದೆ ಇದೆ, ಡೆಫಿನೆಟ್ ಆಗಿರುತ್ತೆ.
ಸೊ ಮಿಲೆಟ್ ಪಿಜ್ಜಾ ಸರ್ ಇದು.
ಮಿಲೆಟ್ ಪಿಜ್ಜಾ, ಹೌದು ಹೌದು, ಮಿಲೆಟ್ ಪಿಜ್ಜಾ ಇದೆ. ಇದು ಆಮೇಲೆ ಶುಗರ್ ಕೇನ್ ಜ್ಯೂಸು ಸಿಗುತ್ತೆ ಈ ಸಲ.
S.
That's wonderful one.
ಇನ್ನು ಹೆಚ್ಚು ಹೆಚ್ಚು organic snacks and food items ಬರಲಿ ಸರ್.
ಹೌದೌದು, ಎಲ್ಲ natural ರಿಲೇಟೆಡ್ ಅಲ್ಲೇ ಎಲ್ಲ ಬರ್ತಾ ಇದೆ.
ಹೌದು.
ಬನ್ನಿ.
Thank you sir.
Thank you.